Railway ಇಲಾಖೆ ನೇಮಕಾತಿ ಹಾಗೂ ಮುಂಬಡ್ತಿ ಪರೀಕ್ಷೆಗಳಲ್ಲಿ ಕನ್ನಡಿಗರಿಗೆ ನಿರಂತರವಾಗಿ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಮತ್ತು ಇದಕ್ಕೆ ಶಾಶ್ವತ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿ ಜಯ ಕರ್ನಾಟಕ ಸಂಘಟನೆಯ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ನೈಋತ್ಯ ರೈಲ್ವೆ ವಲಯದ ಪ್ರಧಾನ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಲಾಯಿತು. ಜಯ ಕರ್ನಾಟಕ ಜಿಲ್ಲಾಧ್ಯಕ್ಷರಾದಂಥ ಸುಧೀರ್ ಎಂ ಮುಧೋಳ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಇಲಾಖಾವಾರು ಆಂತರಿಕ ಪರೀಕ್ಷೆಗಳಲ್ಲಿ ಕನ್ನಡ ಭಾಷೆಗೆ ಅವಕಾಶ ನೀಡಬೇಕು, ಹಿಂದಿ ಹೇರಿಕೆಯನ್ನ ನಿಲ್ಲಿಸಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ್ ಅವರು 2012ರಿಂದಲೇ ರೈಲ್ವೆ ಗ್ರೂಪ್ ಸಿ ಮತ್ತು ಡಿ ಪರೀಕ್ಷೆಗಳನ್ನು ಕನ್ನಡದಲ್ಲಿ ಬರೆಯಲು ಅವಕಾಶವಿತ್ತು. ಆದರೆ ಇಲಾಖೆ ಆಂತರಿಕ ಪರೀಕ್ಷೆಗಳಲ್ಲಿ ಪ್ರಾದೇಶಿಕ ಭಾಷೆಯನ್ನ ನಿರ್ಲಕ್ಷಿಸಿ ಕೇವಲ ಹಿಂದಿ ಮತ್ತು ಇಂಗ್ಲಿಷ್ಗೆ ಮಾತ್ರ ಆದ್ಯತೆ ನೀಡಲಾಗುತ್ತಿದೆ. ಇದು ಸ್ಪಷ್ಟವಾಗಿ ಕನ್ನಡಿಗರ ಮೇಲೆ ನಡೆಯುತ್ತಿರುವಂತಹ ಹಿಂದಿ ಹೇರಿಕೆ ಎಂದು ಕಿಡಿಕಾರಿದರು. ಕನ್ನಡ ಭಾಷೆ ಕೈಬಿಟ್ಟಿರುವುದು, ಹಿಂದಿ ಕನ್ನಡದಲ್ಲಿ ನಡೆದಿದ್ದ ಕೆಲವು ಪರೀಕ್ಷೆಗಳ ಫಲಿತಾಂಶ ತಡೆಹಿಡಿದು ಮರುಪರೀಕ್ಷೆಯಲ್ಲಿ ಕನ್ನಡವನ್ನ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಇದರಿಂದ ಕನ್ನಡಿಗರು ಉತ್ತೀರ್ಣರಾಗುವುದು ಕಷ್ಟವಾಗ್ತಿದೆ. ರೈಲ್ವೆ ಸಚಿವರು ಪ್ರಾದೇಶಿಕ ಭಾಷೆಗೆ ಸಮ್ಮತಿ ನೀಡಿದರೂ ಸ್ಥಳೀಯ ಅಧಿಕಾರಿಗಳು ತಾಂತ್ರಿಕ ಕಾರಣಗಳನ್ನು ನೀಡಿ ಉದ್ದೇಶಪೂರ್ವಕವಾಗಿ ಕನ್ನಡವನ್ನ ಕೈಬಿಡುತ್ತಿದ್ದಾರೆ. ಇನ್ನು ಕಂಟ್ರೋಲರ್ ಮತ್ತು ಇತರ ಪ್ರಮುಖ ಮುಂಬಡ್ತಿ ಪರೀಕ್ಷೆಗಳಲ್ಲಿ ಕನ್ನಡ ಇಲ್ಲದ ಕಾರಣ ಕನ್ನಡಿಗ ನೌಕರರು ಪದೋನ್ನತಿಯಿಂದ ವಂಚಿತರಾಗ್ತಿದ್ದಾರೆ. ಈಗ ಹೊರಡಿಸಿರುವಂತಹ ಅಧಿಸೂಚನೆಯನ್ನ ಹಿಂತೆಗೆದುಕೊಂಡು ಕನ್ನಡ, ಹಿಂದಿ ಮತ್ತು ಇಂಗ್ಲಿಷ್ ಮೂರು ಭಾಷೆಗಳಲ್ಲಿ ಪ್ರಶ್ನೆ ಪತ್ರಿಕೆ ನೀಡಬೇಕು. ಕನ್ನಡ ಭಾಷೆಯನ್ನ ಕಡೆಗಣಿಸಿದಂತ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ರೈಲ್ವೆ ಇಲಾಖೆಯ ನಿಯಮದಂತೆ ಪ್ರಾದೇಶಿಕ ಭಾಷೆಗೆ ಮೊದಲ ಆದ್ಯತೆ ನೀಡಬೇಕು. ಒಂದು ವೇಳೆ ಕನ್ನಡಿಗರಿಗೆ ಆಗುತ್ತಿರುವಂತಹ ಈ ಅನ್ಯಾಯವನ್ನ ಸರಿಪಡಿಸದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಸಂಘಟನೆ ಎಚ್ಚರಿಸಿದೆ. ಇನ್ನು ಪ್ರತಿಭಟನೆಯಲ್ಲಿ ಲಕ್ಷ್ಮಣ್ ಬ ದೊಡ್ಮನಿ, ಅಭಿಷೇಕ್ ಇಜಾರೆ, ಮಂಜುನಾಥ್ ಸುತಗಟ್ಟಿ, ಯೂಸುಫ್ ದೊಡ್ಡವಾಡ, ಸದ್ದಾಂ ನದಾಫ್, ಮಹಮ್ಮದ್ ಗೌಸ್ ಅಣ್ಣಿಗೇರಿ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು.
ಸರ್, ಇತ್ತೀಚೆಗೆ ರೈಲ್ವೆ ಇಲಾಖೆಯಲ್ಲಿ ಕನ್ನಡ ಭಾಷೆಯಲ್ಲಿ ಪರೀಕ್ಷೆ ಬರೆಯುವ ಅವಕಾಶವನ್ನ ಕಸಿಕೊಂಡಿದೆ. ಅಂದ್ರೆ ಬಲವಂತವಾಗಿ ಹಿಂದಿ ಮತ್ತು ಇಂಗ್ಲಿಷ್ ನಲ್ಲಿನೇ ಪರೀಕ್ಷೆ ಬರೀಬೇಕು. ಅದು ಎ ಗ್ರೂಪ್ ಇರ್ಬೋದು, ಸಿ ಗ್ರೂಪ್ ಇರ್ಬೋದು, ಡಿ ಗ್ರೂಪ್ ಇರ್ಬೋದು, ಯಾವುದೇ ಗ್ರೂಪ್ ನೇಮಕಾತಿ ಸಂದರ್ಭದಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಮಾತ್ರ ಬರೀಬೇಕು. ಪ್ರಾದೇಶಿಕ ಭಾಷೆಗಳಿಗೆ ಯಾವುದೇ ಒಂದು ಪ್ರಾಧಾನ್ಯತೆ ಇಲ್ಲ. ಹಿಂದಕ್ಕೆ ನಾವು ಕನ್ನಡದಲ್ಲಿ ಕೂಡ ನಾನು ಪರೀಕ್ಷೆ ಬರೆದಿದ್ದೀನಿ. ರೈಲ್ವೆ ಇಲಾಖೆ ಪರೀಕ್ಷೆ ಕನ್ನಡದಲ್ಲಿ ಬರಿಬಹುದು ನಾವು. ಆದ್ರೆ ಕನ್ನಡದಲ್ಲಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಕರ್ನಾಟಕ ರಾಜ್ಯ ಇಡೀ ರೈಲ್ವೆ ಇಲಾಖೆಗೆ ಕನಿಷ್ಠ 25% ನಮ್ಮ ಕರ್ನಾಟಕ ರಾಜ್ಯದಿಂದ ಆದಾಯ ಕೇಂದ್ರ ಸರ್ಕಾರಕ್ಕೆ ಹೋಗ್ತೈತೆ. ಸೊ ಇಂಥದ್ರಲ್ಲಿ ಕನ್ನಡ ಭಾಷೆಯನ್ನ ಕಡೆಗಣಿಸಿ ಬರೀ ಹಿಂದಿ ಇಂಗ್ಲಿಷ್ನಲ್ಲಿ ಮಾತ್ರ ನೀವು ಪರೀಕ್ಷೆ ಬರ್ರಿ ಅಂತ ಬಲವಂತವಾಗಿ ಕನ್ನಡಿಗರ ಮೇಲೆ ಒತ್ತಾಯ ಇರ್ತಾ ಇರೋದು, ಬರೀ ಇಂಗ್ಲಿಷ್ ಹಿಂದಿಯಲ್ಲಿ ಪರೀಕ್ಷೆ ನಡೆಸ್ತಾ ಇರೋದನ್ನ ನಾವು ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಪ್ರಬಲವಾಗಿ ಖಂಡಿಸ್ತೀವಿ. ನಿಜಕ್ಕೂ ದುರ್ದೈವಕರ ಸಂಗತಿ ಏನಂದ್ರ, ನೀವು ಯಾವುದೇ ದೊಡ್ಡ ನೋಟ್ನೊಳಗೆ ತಗೋರಿ, ಕನ್ನಡ ಭಾಷೆಗೆ 4ನೇ ಸ್ಥಾನಮಾನ ಇದೆ. ಅಂತ ಒಂದು ಅತ್ಯಂತ ಪ್ರಾಚೀನ ಭಾಷೆ ಇರತಕ್ಕಂಥ ನಮ್ಮ ಭಾಷೆಗೆ, ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಗೋದನ್ನ ಅವ್ರ ಪರೀಕ್ಷೆ ಬರೆಯೋದಕ್ಕೆ ನೀವು ಇಂಗ್ಲಿಷ್ ಒಳಗ ಬರೀರಿ, ಹಿಂದಿ ಒಳಗ ಬರೀರಿ. ನಾನು ಡಬಲ್ ಗ್ರಾಜುಯೇಟ್, ನನಗೆ ಹಿಂದಿ ಪರ್ಫೆಕ್ಟ್ ಬರಲ್ಲ ಅಂತ ಕನ್ನಡದಾಗ ಮಾತಾಡ್ತೀನಿ, ಹಿಂದಿ ಒಳಗೆ ಮಾತಾಡ್ತೀನಿ, ಇಂಗ್ಲಿಷ್ ಒಳಗೆ ಮಾತಾಡ್ತೀನಿ, ಆ ಪ್ರಶ್ನೆ ಬೇರೆ. ನನಗೆ ಕನ್ನಡ ಬೇಕು. ಆ ಕನ್ನಡದಲ್ಲಿ ಪರೀಕ್ಷೆ ನಡೆಸುವಂತ ಕೆಲಸ ಆಗಬೇಕು. ಒಂದು ಪ್ರಧಾನ ವ್ಯವಸ್ಥಾಪಕರು ನೈಋತ್ಯ ರೈಲ್ವೆ ವಲಯ ಹುಬ್ಬಳ್ಳಿ, ಆಮೇಲೆ ಪ್ರಧಾನ ವ್ಯವಸ್ಥಾಪಕರು ರೈಲ್ವೆ ವಲಯ ಇವರ ಮುಖಾಂತರ ಗೌರವಾನ್ವಿತ ಅಶ್ವಿನಿ ವೈಷ್ಣವ್ ಕೇಂದ್ರ ರೈಲ್ವೆ ಸಚಿವರು ಭಾರತ ಸರ್ಕಾರ ನವದೆಹಲಿ ಅವರಿಗೆ, ಆಮೇಲೆ ಪ್ರಧಾನ ವ್ಯವಸ್ಥಾಪಕರು ನೈಋತ್ಯ ರೈಲ್ವೆ ವಲಯ ಹುಬ್ಬಳ್ಳಿ ಇವರ ಮುಖಾಂತರ ಗೌರವಾನ್ವಿತ ವಿ ಸೋಮಣ್ಣನವರು ಕೇಂದ್ರ ರೈಲ್ವೆ ರಾಜ್ಯ ಸಚಿವರು ಭಾರತ ಸರ್ಕಾರ ನವದೆಹಲಿ ಇವರಿಗೆ, ಮತ್ತೆ ಇನ್ನೊಂದು ಪ್ರಧಾನ ವ್ಯವಸ್ಥಾಪಕರು ನೈಋತ್ಯ ರೈಲ್ವೆ ವಲಯ ಹುಬ್ಬಳ್ಳಿ ಇವರ ಮುಖಾಂತರ ಗೌರವಾನ್ವಿತ ಶ್ರೀ ಪ್ರಹ್ಲಾದ್ ಜೋಶಿರವರು ಕೇಂದ್ರ ಸಚಿವರು ಭಾರತ ಸರ್ಕಾರ ನವದೆಹಲಿ ಇವರಿಗೆ ನಾವು ಈ ಮನವಿಯನ್ನ ಕೊಡ್ತಾ ಇದ್ದೀವಿ. ಸರ್, हमें हिंदी आते है, हाँ, हमें बात करने को आता है, लेकिन लिखने को नहीं आता। 10th तक हिंदी सिखाया है हमें, लेकिन हिंदी समझता नहीं। तो कन्नड़ में एग्जाम रखे तो हम लिख सकते हैं। वो पहले वो सिस्टम था सर, लेकिन अभी वो सिस्टम रिमूव हो गया, इसीलिए कन्नड़ में परीक्षा चाहिए।
वो डिपार्टमेंट में और
डिपार्टमेंट के अपॉइंटमेंट रहते हैं सर, ABCD group में रिक्रूटमेंट में कन्नड़ में भी क्वेश्चन पेपर चाहिए हमें।
रिक्रूटमेंट।
हाँ, पहला था सर।
ये पहला था एक्चुअली, कन्नड़ में पहला था। अभी जनवरी 31 को रद्द किया था, हाँ, इसीलिए प्रॉब्लम हुआ है। कर्नाटक पे पहला कन्नड़ भाषा को प्राथमिकता देना है, नहीं तो हम जय कन्नड़ संघटने से इधर उपवास सत्याग्रह करते हैं।
ಮುತ್ತಿಗೆ ಧರಣಿ ಮಂಜು
ಎಲ್ಲರೂ ಒಂದೊಂದು ಕೊಡ್ರಿ, ನೀವು ಒಂದು ಕೊಡ್ರಿ. ಎಲ್ಲ ಇಡ್ರಿ ಹಂಗೆ.
ಸರ್, ನೀವಂತೂ ನೀವು.